ಪ್ರಧಾನಿ ಮೋದಿ ತಮ್ಮನ್ನ ತಾವು ಚೌಕಿದಾರ್ ಅಂತ ಕರೆದುಕೊಳ್ತಾರೆ. ನಾನು ದೇಶದ ಕಾವಲುಗಾರ ಅಂತ ಮೋದಿ ಕ್ಯಾಂಪೇನ್ ಕೂಡ ಮಾಡಿದ್ರು. ಆದರೆ ನಿಜವಾಗಿಯೂ ಮೋದಿ ಯಾರ ಕಾವಲುಗಾರ ಅನ್ನೋದು ಈಗ ಸಂಶಯ ಬರ್ತಾ ಇದೆ. ಅವರು ದೇಶದ ಕಾವಲುಗಾರನೋ ಅಥವಾ ಉದ್ಯಮಿ ಗೌತಮ್ ಅದಾನಿಯವರ ಕಾವಲುಗಾರನೋ ಎಂಬ ಪ್ರಶ್ನೆ ಉದ್ಭವಿಸಿದೆ. ಯಾಕಂದ್ರೆ ಅದಾನಿ ಮೇಲಿನ ಭ್ರಷ್ಟಾಚಾರಕ್ಕೆ ಸಂಬಂಧಿಸಿ ಮೋದಿ ಸರ್ಕಾರ ಅವರನ್ನ ರಕ್ಷಣೆ ಮಾಡ್ತಿದೆ ಅಂತ ಅಮೆರಿಕ ಹೇಳ್ತಾ ಇದೆ. ಅದಾನಿಯ ವಂಚನೆ ಕೇಸ್ನಲ್ಲಿ ಭಾರತ ಸರ್ಕಾರ ಸಹಕರಿಸ್ತಾ ಇಲ್ಲ ಅಂತ ಅಮೆರಿಕದ SEC ಅಲ್ಲಿನ ಕೋರ್ಟ್ಗೆ ದೂರು ಕೊಟ್ಟಿದೆ. ಹೀಗಾಗಿ ಮೋದಿಯವರು ಅದಾನಿಯ ಚೌಕಿದಾರಾಗಿದ್ದಾರೋ ಅನ್ನೋ ಅನುಮಾನ ಬರ್ತಾ ಇದೆ. ನಿಮಗೆಲ್ಲ ಅದಾನಿ ಉದ್ಯಮ ಸಾಮ್ರಾಜ್ಯದ ಮೇಲೆ ಕೇಳಿಬಂದ ಲಂಚದ ಆರೋಪದ ಬಗ್ಗೆ ಗೊತ್ತಿರಬಹುದು. ಅದು ಶತಕೋಟಿ ಲಂಚದ ಹಗರಣದ ಆರೋಪ. ಭಾರತದಲ್ಲಿ ಸೌರಶಕ್ತಿ ಯೋಜನೆಗಳ ಗುತ್ತಿಗೆ ಪಡೆಯಲು ಭಾರತೀಯ ಸರ್ಕಾರಿ ಅಧಿಕಾರಿಗಳಿಗೆ ಅದಾನಿ ಕಂಪನಿ ಸುಮಾರು 2,200 ಕೋಟಿ ಲಂಚ ನೀಡಲು ಸಂಚು ರೂಪಿಸಿದೆ ಮತ್ತು ಅಮೆರಿಕದ ಹೂಡಿಕೆದಾರರನ್ನ ಮತ್ತು ಬ್ಯಾಂಕ್ಗಳನ್ನು ವಂಚಿಸಿ ಸಾಲ ಮತ್ತು ಹೂಡಿಕೆ ಪಡೆಯಲಾಗಿದೆ ಅನ್ನೋದು ಅಮೆರಿಕದ ತನಿಖಾ ಏಜೆನ್ಸಿಯ ಆರೋಪ. ಈ ಪ್ರಕರಣಕ್ಕೆ ಸಂಬಂಧಿಸಿ ಉದ್ಯಮಿ ಅದಾನಿಗೆ ಅಮೆರಿಕದ ಸರ್ಕಾರಿ ಸಂಸ್ಥೆ ಸೆಕ್ಯೂರಿಟಿ ಅಂಡ್ ಎಕ್ಸ್ಚೇಂಜ್ ಕಮಿಷನ್ ಭಾರತ ಸರ್ಕಾರದ ಮೂಲಕ ಸಮನ್ಸ್ ನೀಡಿತ್ತು. ಒಂದು ದೇಶದ ತನಿಖಾ ಏಜೆನ್ಸಿ ಮತ್ತೊಂದು ದೇಶದಲ್ಲಿರುವ ಆರೋಪಿಗೆ ನೇರವಾಗಿ ಸಮನ್ಸ್ ನೀಡಲು ಅವಕಾಶ ಇರೋದಿಲ್ಲ. ಸಮನ್ಸ್ ನೀಡೋದಿದ್ರೆ ರಾಜತಾಂತ್ರಿಕ ಮಾರ್ಗದ ಮೂಲಕ ನೀಡಬೇಕಾಗತ್ತೆ. ಅಂತಾರಾಷ್ಟ್ರೀಯ ಒಪ್ಪಂದವಾದ ಹೇಗ್ ಕನ್ವೆನ್ಷನ್ ಅಡಿಯಲ್ಲಿ ಆರೋಪಿಗಳು ವಿದೇಶದಲ್ಲಿದ್ದರೆ ಅವರಿಗೆ ಸಮನ್ಸ್ ತಲುಪಿಸಲು ಆಯಾ ದೇಶದ ಸರ್ಕಾರದ ಮೂಲಕ ನೋಟಿಸ್ ಕಳಿಸಬೇಕಾಗತ್ತೆ. ಹಾಗಾಗಿ ಅದಾನಿ ಮತ್ತು ಅವರ ಸಂಬಂಧಿ ಸಾಗರ್ ಅದಾನಿಗೆ ಸಮನ್ಸ್ ನೀಡಲು ಭಾರತ ಸರ್ಕಾರಕ್ಕೆ ಮನವಿ ಮಾಡಿತ್ತು. ಆದರೆ ಅದಾನಿ ಮತ್ತು ಸಾಗರ್ ಅದಾನಿಗೆ ಸಮನ್ಸ್ ನೀಡಲು ಭಾರತ ಸರ್ಕಾರ ಸಹಕರಿಸ್ತಾ ಇಲ್ಲ ಅಂತ ಅಮೆರಿಕದ SEC ನ್ಯೂಯಾರ್ಕ್ನ ಫೆಡರಲ್ ಕೋರ್ಟ್ಗೆ ದೂರು ನೀಡಿದೆ. ಒಂದಲ್ಲ ಎರಡು ಬಾರಿ ಭಾರತ ಸರ್ಕಾರಕ್ಕೆ ಮನವಿ ಮಾಡಲಾಗಿತ್ತು. ಆದರೆ ಎರಡು ಬಾರಿಯೂ ಭಾರತ ಸರ್ಕಾರ ನಮ್ಮ ಮನವಿಯನ್ನ ತಿರಸ್ಕರಿಸಿದೆ ಅಂತ SEC New York ಕೋರ್ಟ್ಗೆ ತಿಳಿಸಿದೆ. ಭಾರತ ಸರ್ಕಾರ ಅಸಹಕಾರ ನೀಡ್ತಾ ಇದೆ ಅಂತ ಹೇಳಿರುವ ಅಮೆರಿಕದ SEC ರಾಜತಾಂತ್ರಿಕ ಮಾರ್ಗವನ್ನ ಬಿಟ್ಟು ನೇರವಾಗಿ ಅದಾನಿಗೆ ಸಮನ್ಸ್ ತಲುಪಿಸಲು ಮುಂದಾಗಿದೆ. ಅದಾನಿಗೆ ಅಥವಾ ಅವರ ವಕೀಲರಿಗೆ ಇಮೇಲ್ ಮೂಲಕ ಸಮನ್ಸ್ ತಲುಪಿಸಲು ಅವಕಾಶ ನೀಡುವಂತೆ ನ್ಯೂಯಾರ್ಕ್ ಕೋರ್ಟ್ ಮುಂದೆ ಮನವಿ ಮಾಡಿದೆ. ಈ ಬೆಳವಣಿಗೆಯಿಂದ ಭಾರತದ ಹೆಸರಿಗೆ ಕಳಂಕ ಬಂದಿದೆ. ಭಾರತ ಸರ್ಕಾರದ ಈ ಅಸಹಕಾರ ಹೇಗ್ ಒಪ್ಪಂದದ ಉಲ್ಲಂಘನೆ ಅಂತ ದೂರಲಾಗ್ತಾ ಇದೆ. ಇದರಿಂದ ಜಾಗತಿಕ ಮಟ್ಟದಲ್ಲಿ ಭಾರತದ ತನಿಖಾ ವ್ಯವಸ್ಥೆಯ ಪಾರದರ್ಶಕತೆ, ವಿಶ್ವಾಸಾರ್ಹತೆ ಹಾನಿಯಾಗಿದೆ. ಮೋದಿ ಸರ್ಕಾರ ಅದಾನಿಯ ಭ್ರಷ್ಟಾಚಾರದ ಕಾವಲಿಗೆ ನಿಂತಿದೆ ಎಂಬ ಆರೋಪ ಜಾಗತಿಕವಾಗಿ ಕೇಳಿ ಬರ್ತಾ ಇದೆ. ಇದರಿಂದ ಭಾರತದ ಘನತೆಗೂ ಧಕ್ಕೆಯಾಗಿದೆ. ಇನ್ನೊಂದೆಡೆ ಈ ಬೆಳವಣಿಗೆಯಿಂದ ಅದಾನಿಯ ಕಂಪನಿಯ ಮೌಲ್ಯ ಷೇರು ಮಾರುಕಟ್ಟೆಯಲ್ಲಿ ಮತ್ತೆ ಕುಸಿಯುವಂತೆ ಮಾಡಿದೆ. ಇವತ್ತು ಷೇರು ಮಾರುಕಟ್ಟೆಯಲ್ಲಿ ಅದಾನಿ ಗ್ರೂಪ್ನ ಷೇರುಗಳು ಪಾತಾಳ ಕಂಡಿದೆ. ಅದಾನಿ ಗ್ರೀನ್ ಎನರ್ಜಿ ಮತ್ತು ಅದಾನಿ ಎನರ್ಜಿ ಸೊಲ್ಯೂಷನ್ ಷೇರುಗಳು 10%ಕ್ಕೂ ಹೆಚ್ಚು ಕುಸಿದಿದೆ. ಅದಾನಿ ಎಂಟರ್ಪ್ರೈಸಸ್ಗೂ ಭಾರಿ ಹೊಡೆತ ಬಿದ್ದಿದೆ. ಮೋದಿ ಮತ್ತು BJP ಯವರು ಭಾರತದಲ್ಲಿ ಭ್ರಷ್ಟಾಚಾರದ ಬಗ್ಗೆ ಮಾತಾಡ್ತಾರೆ. ಭ್ರಷ್ಟಾಚಾರದ ವಿರುದ್ಧ ಶೂನ್ಯ ಸಹಿಷ್ಣುತೆ ಅಂತ ಮೋದಿಯವರು ದೊಡ್ಡ ದೊಡ್ಡ ಭಾಷಣ ಮಾಡ್ತಾರೆ. ಯುಪಿಎ ಸರ್ಕಾರದ ಮೇಲಿನ ಭ್ರಷ್ಟಾಚಾರಗಳ ಆರೋಪಗಳನ್ನು ಈಗಲೂ ನೆನಪು ಮಾಡ್ತಾನೆ ಇರ್ತಾರೆ. ಯುಪಿಎ ಸರ್ಕಾರದ ಮೇಲಿನ ಆರೋಪಗಳು ಸುಳ್ಳು ಅಂತ ಕೋರ್ಟ್ ತೀರ್ಪು ಬಂದ ಮೇಲೂ ಇವರ ಪ್ರಚಾರಗಳೇನು ಕಡಿಮೆಯಾಗಿಲ್ಲ. ಇನ್ನು ಬಿಹಾರದ ಚುನಾವಣೆ ಬಂದಾಗ 30 ವರ್ಷಗಳ ಹಿಂದಿನ ಲಾಲು ಅವರ ಭ್ರಷ್ಟಾಚಾರಗಳು ಇವರಿಗೆ ಅಸ್ತ್ರ ಆಗತ್ತೆ. ಅಂತಹವರೇ ಸೇರ್ಕೊಂಡು ಭ್ರಷ್ಟಾಚಾರ ಆರೋಪಿ ಅದಾನಿ ಸಾಮ್ರಾಜ್ಯದ ರಕ್ಷಣೆಗೆ ಕಾವಲು ನಿಂತಿದ್ದಾರೆ ಅನ್ನೋ ಆರೋಪ ಹೊತ್ಕೊಂಡಿರುವುದು ವಿಪರ್ಯಾಸ. ಅಮೆರಿಕ ದಾಖಲೆ ಸಮೇತ ಆರೋಪ ಮಾಡಿರುವಾಗ ಅಂತಾರಾಷ್ಟ್ರೀಯ ಒಪ್ಪಂದದ ಪ್ರಕಾರ ನ್ಯಾಯಸಮ್ಮತ ತನಿಖೆಗೆ ಸಹಕಾರ ನೀಡಬೇಕಾಗಿರುವುದು ಮೋದಿ ಸರ್ಕಾರದ ಹೊಣೆಗಾರಿಕೆ. ಅದನ್ನ ಮಾಡೋದು ಬಿಟ್ಟು ಒಬ್ಬ ಉದ್ಯಮಿಯ ರಕ್ಷಣೆಗೆ ನಿಲ್ಲುವುದು ಒಂದು ದೇಶದ ಸರ್ಕಾರಕ್ಕೆ ಶೋಭೆ ತರುವುದಿಲ್ಲ. ಒಬ್ಬ ಉದ್ಯಮಿಗಾಗಿ ಒಂದು ದೇಶವನ್ನೇ ಕಟಕಟೆಯಲ್ಲಿ ನಿಲ್ಲಿಸಲು ಮೋದಿ ಸರ್ಕಾರ ಅವಕಾಶ ಮಾಡಿಕೊಟ್ಟಿರೋದು ಯಾಕೆ ಅನ್ನೋ ಪ್ರಶ್ನೆಗಳು ಸಹಜವಾಗಿ ಉದ್ಭವಿಸುತ್ತೆ. ಇಲ್ಲಿ ದಿನಾಲೂ ವಿರೋಧಿ ಪಾಳೆಯದ ಮೇಲೆ, ಸಣ್ಣ ಪುಟ್ಟ ಉದ್ಯಮಿಗಳ ಮೇಲೆ ಇಡಿ, IT, CBI ರೇಡ್ಗಳು ನಡೆಯುತ್ತೆ. ಆದರೆ ಅದಾನಿ ಮೇಲೆ ಗಂಭೀರ ಆರೋಪಗಳು ಕೇಳಿಬಂದರೂ ಅವರ ಮೇಲೆ ಯಾವ ಇಡಿ, IT, CBI ದಾಳಿ ಮಾಡೋದಿಲ್ಲ. ಸೆಬಿ ಕೂಡ ಅದಾನಿಯ ವಿಚಾರದಲ್ಲಿ ಮೌನ ವಹಿಸಿದೆ. ಅಮೆರಿಕದ ತನಿಖಾ ಏಜೆನ್ಸಿಯ ನಡೆಯಿಂದ ಇಷ್ಟು ರಾದ್ಧಾಂತ ಸೃಷ್ಟಿಯಾಗಿದ್ರೂ ಭಾರತ ಸರ್ಕಾರ ಮತ್ತು ನಮ್ಮ ತನಿಖಾ ಸಂಸ್ಥೆಗಳು ಕಣ್ಣು ಮುಚ್ಚಿಕೊಳ್ತಿದೆ. ಹಾಗಾಗಿ ಮೋದಿ ಸರ್ಕಾರ ದೇಶದ ಕಾವಲು ಕಾಯ್ತಾ ಇದೆಯೋ ಅಥವಾ ಅದಾನಿ ಸಾಮ್ರಾಜ್ಯದ ಕಾವಲಿಗೆ ನಿಂತಿದೆಯೋ ಅನ್ನೋ ಅನುಮಾನ ಬರುವುದು ಸಹಜ. ಹಾಗೆ ಇವರಿಗೆ ದೇಶಕ್ಕಿಂತ, ದೇಶದ ಘನತೆ, ಗೌರವ, ವಿಶ್ವಾಸಾರ್ಹತೆಗಿಂತ ಒಬ್ಬ ಉದ್ಯಮಿ ಮುಖ್ಯವಾದರೆ ಅನ್ನೋ ಪ್ರಶ್ನೆ ಕೇಳಿ ಬರ್ತಾ ಇದೆ.